Hi friends, welcome back to my channel. ಇವತ್ತು ನಾನು ಮನೆಯಲ್ಲೇ ಇರುವ ಇಂಗ್ರಿ ಅಡುಗೆ ಮನೆಯಲ್ಲಿ ಎಂತ ಉಂಟು ಅದರಲ್ಲೇ ಒಂದು ನಾನಿವತ್ತು ಫೇಸ್ ಪ್ಯಾಕ್ ತೋರಿಸ್ತೇನೆ. ಅದು ಯಾಕೆ ಯೂಸ್ ಆಗ್ತದಂದರೆ, ಈಗಿನ ಮಳೆಗಾಲದ ಬಿಸಿಲುಂಟಲ್ಲ, ಅದು ತುಂಬ ಸ್ಕಿನ್ನಿಗೆ ಎಫೆ ಎಫೆಕ್ಟ್ ಕೊಡ್ತದೆ. ಹೇಗೆ ಗೊತ್ತುಂಟ, ಫುಲ್ಲು ಟ್ಯಾನೇ ಮಾಡಿಬಿಡ್ತದೆ. ನಿನ್ನೆ ನಾನು ಉದಾಹರಣೆಗೆ ನಾನೀಗ ಮೇಕಪ್ ಕಲೀಲಿಕ್ಕೆ ಹೋಗ್ತಿದ್ದೇನೆ. ಮಧ್ಯಾಹ್ನ ಎಲ್ಲ ಆಗ್ತದೆ ಬರುವಾಗ. ಸ್ಕಿನ್ ಉಂಟಲ್ಲ, ಫುಲ್ಲು ಸ್ಕಿನ್ನಿನ ಸ್ಕಿನ್ ಸಹ ಟ್ಯಾನ್ ಆಗಿದೆ ಫೇಸಿದ್ದು. ನನಗೆ ಮೊನ್ನೆ ಕೈಯದ್ದು ರಿಸಲ್ಟ್ ನೋಡುವಾಗ ಟೆನ್ಷನ್ ಆಯಿತು. ನಾನಿಲ್ಲಿ ವಾಚ್ ಕಟ್ತೇನಲ್ಲ, ನಿಮಗೆ ಕಾಣ್ತಿರ್ಬೋದು, ವಾಚ್ ಕಟ್ಟಿದ ಸೈಡ್ ಮಾತ್ರ ವೈಟ್ ಉಂಟು, ಮತ್ತು ಇಲ್ಲಿ ಎಲ್ಲ ಫುಲ್ ಬ್ಲ್ಯಾಕ್ ಆಗಿದೆ. ಅಷ್ಟು ಬಿಸಿಲುಂಟು ಈಗ. ಎಂತ ಗೊತ್ತುಂಟ, ನಾವು ಗಾಡಿಯಲ್ಲಿ ಹೋಗೋದಲ್ಲ, ಹೀಗೆ ಹಿಡ್ಕೊಳ್ತೇವಲ್ಲ, ಹಾಗಾಗಿ ವಾಚಿನ ಸೈಡ್ ಮಾತ್ರ ವೈಟ್ ಉಂಟು, ಇಲ್ಲೆಲ್ಲ ಟ್ಯಾನ್ ಆಗಿದೆ. ಅದಕ್ಕೆ ಒಂದು ಇವತ್ತು ಟ್ಯಾನ್ ರಿಮೂವ್ ಮಾಡುವದ್ದೇ ಒಂದು ಫೇಸ್ ಪ್ಯಾಕ್ ನಾನು ಹೇಳ್ತೇನೆ. ಇದು ನಮ್ಮ ಅಡಿಗೆ ಮನೆಯಲ್ಲೇ ಸಿಗುವದ್ದು. ಎಂತೆಲ್ಲ ಹೇಳ್ತೇನೆ. ಒಂದು ಒಂದೂವರೆ ಸ್ಪೂನ್ ನಾನು ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. ನಾನಿದುಂಟಲ್ಲ ಅಂಗಡಿಯಲ್ಲೆಲ್ಲ ಸಿಗ್ತದಲ್ಲ, ಅದೇ ಅಕ್ಕಿ ಹಿಟ್ಟನ್ನು ತಗೊಂಡದ್ದು. ಯಾಕೆ ಗೊತ್ತುಂಟ, ನಾವು ಮನೆಯಲ್ಲೇ ಮಾಡ್ಬೋದು. ನಾವು ಮಿಕ್ಸಿಯಲ್ಲಿ ಮಾಡಿದರೆ ಅದು ತರಿ ತರಿಯಾಗಿರ್ತದೆ, ಇಷ್ಟು ಫೈನಾಗಿ ಪೌಡ್ರ್ ಆಗುವುದಿಲ್ಲ. ಅದೆಂತ ಆಗ್ತದೆ ಗೊತ್ತುಂಟ, ಅದು ನಾವು ಮುಖಕ್ಕೆ ಸ್ಕ್ರಬ್, ಮುಖಕ್ಕೆ ಮಸಾಜ್ ಮಾಡುವಾಗ ಅದು ಸ್ಕ್ರಬ್ ಥರ ಆಗ್ತದೆ. ಅದರ ಬದಲು ನಾವು ಇದು ಪೌಡ್ರನ್ನು ತಗೊಳ್ಬೋದು. ಇದು ಪೌಡ್ರ್ ಸಹ ಒಳ್ಳೆಯದುಂಟು, ಫೈನ್ ಪೇ ಪೌಡ್ರ್ ಆಗಿ ಪೌಡ್ರು ಪೌಡ್ರ್ ಥರ ಉಂಟು, ಪೌಡ್ರ್ ಆಗ್ತದೆ. ಹಾಗಾಗಿ ನಾನು ಅಂಗಡಿಯದ್ದೇ ನಾನು ತಗೊಂಡದ್ದು. ಇದಕ್ಕೆ ನಾನು ಒಂದೂವರೆ ಸ್ಪೂನು ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. ಮೂರೇ ಇಂಗ್ರೀಡಿಯೆಂಟ್ಸಲ್ಲಿ ನಮ್ಮದು ಒಳ್ಳೆ ಸ್ಕಿನ್ನನ್ನು ಗ್ಲೋ ಮಾಡುವ ಫೇಸ್ ಪ್ಯಾಕ್ ಒಂದು ಹೇಳೋದು. ಸ್ಕಿನ್ ಗ್ಲೋ ಮತ್ತು ನಮ್ಮ ಸ್ಕಿನ್ ಟ್ಯಾನನ್ನು ಸಹ ರಿಮೂವ್ ಮಾಡ್ತದೆ. ನನ್ನದು ಸಹ ಮುಖ ಡೈಲಿ ನಾವು ಈಗ ಬಿಸಿಲಿಗೆ ಹೋಗ್ತೇವಲ್ಲ, ಹಾಗಾಗಿ ಸ್ಕಿನ್ ಸಹ ಇದಾಗಿದೆ. ಎಷ್ಟು ಫೇಸ್ ನಾವು ಸನ್ಸ್ಕ್ರೀನ್ ಹಾಕಿದರೆ ಸಹ ಈ ಬಿಸಿಲಿಗೆ ಹೋದಾಗ ನಮ್ಮ ಮುಖ ಡಲ್ ಆಗ್ತದೇನೆ, ಮತ್ತು ಬ್ಲ್ಯಾಕ್ ಆಗ್ತದೇನೆ. ಹಾಗಾಗಿ ನನ್ನ ಕೈ ಸಹ ಮುಖಕ್ಕೆ ಮಾತ್ರ ಅಂತೂ ಅಪ್ಲೈ ಮಾಡ್ತೇನಂತ. ನೆಕ್ಕೆಲ್ಲಿ ನೆಕ್ಕಲ್ಲಿ ಸಹ ಸ್ವಲ್ಪ ನೆಕ್ಕಿ ಸಹ ನೆಕ್ಕಿಗೆ ಸಹ ಹಾಕ್ಬೋದು. ನೆಕ್ಕಿಗೆ ಸಹ ನಾನು ಸ್ವಲ್ಪ ಹಾಕ್ತೇನೆ. ಹೇಗೆ ಅಪ್ಲೈ ಮಾಡೋದಂತ ನಾನು ತೋರಿಸ್ತೇನೆ. ಎಂತೆಲ್ಲ ಇದಕ್ಕೆ ನಾನು ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೇನೆ ಅಂದರೆ, ನಮ್ಮ ಅಡುಗೆ ಕೋಣೆಯಲ್ಲಿದ್ದದ್ದೇ ಒಂದು ಅಕ್ಕಿ ಹಿಟ್ಟು, ಒಂದೂವರೆ ಸ್ಪೂನ್ ಅಕ್ಕಿ ಹಿಟ್ಟು ತಗೊಂಡು ತಗೊಂಡಿದ್ದೇನೆ. ಮತ್ತೆ ಉಂಟಲ್ಲ, ನಮ್ಮದು ಡ್ರೈ ಸ್ಕಿನ್ ಆದರೆ ಉಂಟಲ್ಲ, ನಾನು ಆಯಿಲಿ ಸ್ಕಿನ್ ಮತ್ತು ಕಾಂಬಿನೇಷನ್ ಸ್ಕಿನ್ನಿನವರಿಗೆ ಉಂಟಲ್ಲ ಮಿಲ್ಕ್ ತಗೊಂಡು ತಗೊಂಡಿದ್ದೇನೆ. ಡ್ರೈ ಸ್ಕಿನ್ನಿನವರಿಗೆ ಇದು ಮಿಲ್ಕ್ ಆಗುವುದಿಲ್ಲ, ಅದರ ಬದಲು ನೀವು ಕರ್ಡ್ ಹಾಕ್ ಹಾಕ್ಬೋದು, ಮೊಸರು ಹಾಕ್ಬೋದು. ನಂದು ಆಯಿಲಿ ಸ್ಕಿನ್, ಅದಕ್ಕೆ ನಾನು ಉಂಟಲ್ಲ ಸ್ವಲ್ಪ ಮಿಲ್ಕ್ ಹಾಕ್ತೇನೆ. ಮಿಲ್ಕ್ ಸಹ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಮತ್ತು ಇದನ್ನು ಒಳ್ಳೇದು ಮಾಡಿ ಹೀಗೆ ಮಿಕ್ಸ್ ಮಾಡುವ. ನಮಗೆ ಫೇಸ್ ಪ್ಯಾಕ್ ಥರ ಬೇಕು ಮಿಕ್ಸ್. ಇದಕ್ಕೆ ನಾನು ಒಂದು ಸ್ಪೂನು ಹನಿ ತಗೊಳ್ತೇನೆ. ನಮ್ಮದು ನ್ಯಾಚುರಲ್ ಹನಿ ಅಂದರೆ ಉಂಟಲ್ಲ, ಒಳ್ಳೆ ಹನಿ ಹನಿಯೇ ತಗೊಳ್ಳಿ ನೀವು. ಇದು ಮಾತ್ರ ನಂದು ಉಂಟಲ್ಲ ಮನೆಯದ್ದೇ ಹನಿ. ಮನೆಯದ್ದಂತ ನಾನು ಬೇರೆಯವರ ಮನೆಯಲ್ಲಿ ತಗೊಂಡದ್ದು, ಹಣಕ್ಕೆ ತಗೊಂಡದ್ದು.
ಇಲ್ಲಿ ಒಬ್ಬರು ಸೇಲ್ ಮಾಡಿದ್ರು, ಆವಾಗ ನಾನು ತಗೊಂಡದ್ದು ಹನಿ ಇದು. ನಾನಿದಕ್ಕೆ ಒಂದು ಸ್ಪೂನ್ ಹನಿ ಹಾಕ್ತೇನೆ. ಹನಿ ನಮ್ಮ ಸ್ಕಿನ್ನನ್ನು ಬ್ಲೀಚ್ ಮಾಡ್ತದೆ, ಸ್ಕಿನ್ನನ್ನು ಮತ್ತು ಗ್ಲೋ ಆಗಿಸ್ತದೆ. ಮಾಯಿಶ್ಚರೈಸರ್ ನಮಗೆ ಮಿಲ್ಕ್ ಮಾಯಿಶ್ಚರೈಸರ್ ಥರ ಹೆಲ್ಪ್ ಮಾಡ್ತದೆ. ಮುಖ ಎಲ್ಲ ಫೇಸ್ ಎಲ್ಲ ಕ್ಲೀನ್ ಮಾಡಿ ಬಂದೆ. ಈಗ ನೋಡಿ ನಮ್ಮದು ಫೇಸ್ ಪ್ಯಾಕ್ ರೆಡಿ ಆಯಿತು. ನೋಡಿ ಈಗ ಇನ್ನು ಫಂಕ್ಷನ್ ಎಲ್ಲ ಬರ್ತದೆ, ವರಮಹಾಲಕ್ಷ್ಮಿ ಎಲ್ಲ ಹಬ್ಬ ಎಲ್ಲ ಬರುವಾಗ ನಮಗೆ ಪಾರ್ಲರ್ಗೆ ಹೋಗಲಿಕ್ಕೆ ಇದೆಲ್ಲ ಇನ್ಸ್ಟಂಟ್ ಗ್ಲೋ ಕೊಡ್ತದೆ ನಮಗೆ. ಪಾರ್ಲರ್ಗೆ ಪಾರ್ಲರ್ಗೆಲ್ಲ ಹೋಗಲಿಕ್ಕೆ ಆಗದಿದ್ದರೆ ಉಂಟಲ್ಲ ನಮಗೆ ಇದನ್ನೆಲ್ಲ ಮಾಡಿ ಫಂಕ್ಷನ್ಗೆ ರೆಡಿ ಆಗ್ಬೋದು. ನೋಡಿ ನಮ್ಮದು ಫೇಸ್ ಪ್ಯಾಕ್ ರೆಡಿ ಆಯಿತು. ನೋಡಿ ಹೀಗೆ ಬರ್ತದೆ. ಈಗ ಇದನ್ನು ಉಂಟಲ್ಲ ನಾವು ಮುಖಕ್ಕೆ ಹಾಕಿ, ನಾನು ಹೇಳಿದಲ್ಲ ಡ್ರೈ ಸ್ಕಿನ್ನಿನವರಿಗೆ ಮಿಲ್ಕ್ ಬೇಡ, ಕರ್ಡ್ ಹಾಕಿ. ಇದೇ ಅಕ್ ರೈಸ್ ಫ್ಲೋರು, ಕರ್ಡ್ ಮತ್ತು ಹನಿ. ಆಯಿಲ್ ಸ್ಕಿನ್ನವರಿಗೆ ರೈಸ್ ಫ್ಲೋರು, ಮಿಲ್ಕ್, ಹನಿ. ಗೊತ್ತಾಯ್ತಲ್ಲ? ಹೀಗೆ ನೋಡಿ ಪ್ಯಾಕ್ ಫೇಸ್ ಪ್ಯಾಕ್ ಬರ್ತದೆ. ಸ್ವಲ್ಪ ನಾವು ಬೇಕಾದರೆ ಸ್ವಲ್ಪ ನೀರು ಮಾಡಿಕೊಳ್ಳುವ. ಮಿಲ್ಕೆ ಹಾಕಿ, ಇದು ನೀರೆಲ್ಲ ಹಾಕಲಿಕ್ಕೆ ಹೋಗಬೇಡಿ, ಮಿಲ್ಕೆ ಹಾಕಿ ಮಿಕ್ಸ್ ಮಾಡಿ. ಈಗಿದು ಟ್ವೆಂಟಿ ಮಿನಿಟ್ಸ್ ಹಾಕಿ ಮತ್ತೆ ಮಸಾಜ್ ಕೊಡಲಿಕ್ಕೆ ಆಯಿತಾ. ಈಗ ನಾನು ಫೇಸಿಗೆಲ್ಲ ಅಪ್ಲೈ ಮಾಡಿ ನಿಮಗೆ ತೋರಿಸ್ತೇನೆ. ಈಗ ನೋಡಿ ಮುಖಕ್ಕೆ ನಾನು ಹೇಗೆ ಅಪ್ಲೈ ಮಾಡ್ತೇನೆ ಅಂತ ತೋರಿಸ್ತೇನೆ. ಮುಖ ಎಲ್ಲ ಫೇಸ್ ವಾಶ್ ಮಾಡಿ ಬಂದಿದ್ದೇನೆ. ಈಗ ನಾನುಂಟಲ್ಲ ಒಂಚೂರು ಮಿಲ್ಕನ್ನು ತಗೊಂಡು ಕಾಟನಲ್ಲಿ ಸಹ ಡಿಪ್ ಮಾಡ್ಬೋದು, ನಾನು ಕೈಯಲ್ಲೇ ಮಾಡ್ತೇನೆ. ನೋಡಿ ಹೀಗೆ ಸರ್ಕ್ಯುಲರ್ ಮೋಷನಲ್ಲಿ ಮಾಡಿ ಒಂಚೂರು ಮಸಾಜ್, ಫೈವ್ ಮಿನಿಟ್ಸ್ ಮಸಾಜ್ ಮಾಡಿದರೆ ಆಯಿತು. ಫಂಕ್ಷನ್ಗೆಲ್ಲ ಇನ್ಸ್ಟೆಂಟ್ ಗ್ಲೋಗೆ ಒಳ್ಳೆ ಒಳ್ಳೆಯದಾಗ್ತದೆ ನಮಗೆ. ಪಾರ್ಲರ್ಗೆಲ್ಲ ಹೋಗಲಿಕ್ಕೆ ಆಗದಿದ್ದರೆ ಇದನ್ನೇ ಮಾಡ್ಬೋದು ಮನೆಯಲ್ಲಿ. ಕೈಯೆಲ್ಲ ಫುಲ್ಲು ಟ್ಯಾನ್ ಆಗಿದೆ, ಇಲ್ಲದ್ರೆ ಕೈಯೆಲ್ಲ ತುಂಬ ವೈಟ್ ಇತ್ತು, ಮುಖ ಎಲ್ಲ ಹೋಗಿದೆ. ಈಗ ಮುಖ ಎಲ್ಲ ಈಗ ಎಂಥ ಸಹ ಸ್ಕಿನ್ ಕೇರ್ ಎಲ್ಲ ಹೆಚ್ಚಾಗಿ ಮಾಡುವುದೇ ಇಲ್ಲ. ಬಿಸಿಲಿಗೆ ಹೋಗುವ ಒಂದು ಸನ್ಸ್ಕ್ರೀನ್ ಹಾಕ್ತೇನೆ, ಅದು ಬಿಟ್ಟರೆ ಎಂತ ಸಹ ಹಾಕುವುದಿಲ್ಲ. ನನಗೆ ಅದು ಹೇಳಿದಲ್ಲ, ನನಗೆ ಒಂಚೂರು ಸ್ಕಿನ್ನಿದ್ದು ಫೇಸಿಗೆ ಎಂತಾದರೂ ಅಪ್ಲೈ ಮಾಡೋದಂದರೆ ಹೆದರಿಕೆ ಆಗ್ತದೆ. ಇದಾದರೆ ನಮ್ಮದು home made home made remedy ಅಲ್ಲ, ಹಾಗಾಗಿ ನಾನು ಮಾಡೋದು. ಈಗ ನೋಡಿ ಇದು ಕ್ರೀಮ್ ನೋಡಿ ಎಷ್ಟು ಒಳ್ಳೇದು ಬಂದಿದೆ ನೋಡಿ. ಮಿಲ್ಕ್ ತುಂಬ ವೈಟ್ ಉಂಟು, ಅಷ್ಟೇ ನಮ್ಮ ಸ್ಕಿನ್ನನ್ನು ಸಹ ಗ್ಲೋ ಮಾಡ್ತದೆ. ಈಗ ಇದನ್ನು ಉಂಟಲ್ಲ ನಾನು ಸ್ಕಿನ್ನಿಗೆ ಖಾಲಿ ನಾವೀಗ ಉಂಟಲ್ಲ ಪ್ಯಾಕ್ ಥರ ಹಾಕೋದು ಮಾತ್ರ, ಮಸಾಜ್ ಉಂಟಲ್ಲ ಇದೆಲ್ಲ ಫುಲ್ಲು ಡ್ರೈ ಆದಮೇಲೆ ಮಸಾಜ್ ಮಾಡಲಿಕ್ಕೆ.
ಕೈಗೆ, ನೆಕ್ಕಿಗೆ ಎಲ್ಲ ಅಪ್ಲೈ ಮಾಡ್ಕೊಳ್ಳಿ ನೀವು. ಬೆನ್ನಿಗೆ ಹೀಗೆ ನೆಕ್ಕಿನ ಸೈಡೆಲ್ಲ ಕೆಲವರದ್ದು ಕಪ್ಪಾಗಿರ್ತದೆ, ಅದಕ್ಕೆಲ್ಲ ಅಪ್ಲೈ ಮಾಡಿ. ಫಂಕ್ಷನ್ಗೆಲ್ಲ ಇನ್ಸ್ಟೆಂಟ್ ಗ್ಲೋಗೆ ಒಳ್ಳೆ ಒಳ್ಳೇದಾಗ್ತದೆ ನಮಗೆ. ಪಾರ್ಲರ್ಗೆಲ್ಲ ಹೋಗಲಿಕ್ಕೆ ಆಗದಿದ್ದರೆ ಇದನ್ನೇ ಮಾಡ್ಬೋದು ಮನೆಯಲ್ಲಿ. ಕೈಯೆಲ್ಲ ಫುಲ್ಲು ಟ್ಯಾನ್ ಆಗಿದೆ, ಇಲ್ಲದ್ರೆ ಕೈಯೆಲ್ಲ ತುಂಬ ವೈಟ್ ಇತ್ತು, ಮುಖ ಎಲ್ಲ ಹೋಗಿದೆ. ಈಗ ಮುಖ ಎಲ್ಲ ಈಗ ಎಂಥ ಸಹ ಸ್ಕಿನ್ ಕೇರ್ ಎಲ್ಲ ಹೆಚ್ಚಾಗಿ ಮಾಡುವುದೇ ಇಲ್ಲ. ಬಿಸಿಲಿಗೆ ಹೋಗುವ ಒಂದು ಸನ್ಸ್ಕ್ರೀನ್ ಹಾಕ್ತೇನೆ, ಅದು ಬಿಟ್ಟರೆ ಎಂತ ಸಹ ಹಾಕುವುದಿಲ್ಲ. ನನಗೆ ಅದು ಹೇಳಿದಲ್ಲ, ನನಗೆ ಒಂಚೂರು ಸ್ಕಿನ್ನಿದ್ದು ಫೇಸಿಗೆ ಎಂತಾದರೂ ಅಪ್ಲೈ ಮಾಡೋದಂದರೆ ಹೆದರಿಕೆ ಆಗ್ತದೆ. ಇದಾದರೆ ನಮ್ಮದು home made home made remedy ಅಲ್ಲ, ಹಾಗಾಗಿ ನಾನು ಮಾಡೋದು. ಈಗ ನೋಡಿ, ಇದು ಕ್ರೀಮ್ ನೋಡಿ ಎಷ್ಟು ಒಳ್ಳೇದು ಬಂದಿದೆ ನೋಡಿ. ಮಿಲ್ಕ್ ತುಂಬ ವೈಟ್ ಉಂಟು, ಅಷ್ಟೇ ನಮ್ಮ ಸ್ಕಿನ್ನನ್ನು ಸಹ ಗ್ಲೋ ಮಾಡ್ತದೆ. ಈಗ ಇದನ್ನು ಉಂಟಲ್ಲ, ನಾನು ಸ್ಕಿನ್ನಿಗೆ ಖಾಲಿ ನಾವೀಗ ಉಂಟಲ್ಲ ಪ್ಯಾಕ್ ಥರ ಹಾಕೋದು ಮಾತ್ರ, ಮಸಾಜ್ ಉಂಟಲ್ಲ, ಇದೆಲ್ಲ ಫುಲ್ಲು ಡ್ರೈ ಆದಮೇಲೆ ಮಸಾಜ್ ಮಾಡಲಿಕ್ಕೆ. ಕೈಗೆ, ನೆಕ್ಕಿಗೆ ಎಲ್ಲ ಅಪ್ಲೈ ಮಾಡ್ಕೊಳ್ಳಿ ನೀವು. ಬೆನ್ನಿಗೆ ಹೀಗೆ ನೆಕ್ಕಿನ ಸೈಡೆಲ್ಲ ಕೆಲವರದ್ದು ಕಪ್ಪಾಗಿರ್ತದೆ, ಅದಕ್ಕೆಲ್ಲ ಅಪ್ಲೈ ಮಾಡಿ. ಇದು ವಾರಕ್ಕೆ ಒಂದು ಸಲ ಮಾಡಿ, ಸ್ಕಿನ್ ಸಹ ಟೈಟಾಗಿ ನಿಲ್ತದೆ. ಸ್ಕಿನ್ನಲ್ಲೆಲ್ಲ ರಿಂಕಲ್ಸ್ ಎಲ್ಲ ಇರ್ತದಲ್ಲ, ಅದು ಸಹ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತದೆ. ಒಂದೇ ಇದಕ್ಕೆ ನಾನು ಯಾವುದು ಸಹ ರಿಸಲ್ಟ್ ಬರುವುದಿಲ್ಲ, ಬರ್ತದೆ ಅಂತ ಹೇಳುವುದಿಲ್ಲ. ಈಗ ಇದು ಇನ್ಸ್ಟಂಟ್ ಗ್ಲೋ ಕೊಡ್ತದೆ, ನಮ್ಮದು ರಿಂಕಲ್ಸ್ ಎಲ್ಲ ಒಮ್ಮೆಲೆ ಹೋಗುದಿಲ್ಲ. ನಾವಿದನ್ನು ಹೀಗೆ ಮಾಡ್ತಿರ್ಬೇಕು. ಮಾಯಿಶ್ಚರೈಸರ್ ಎಲ್ಲ ಹಚ್ಚಲೇಬೇಕು ನಾವು. ಬೆಳಿಗ್ಗೆ ಮುಖ ಎಲ್ಲ ತೊಳೆದಾದ್ಮೇಲೆ ಮಾಯಿಶ್ಚರೈಸರ್ ಹಚ್ಚಿ ನೀವು. ನನಗೆ ಎಂತಾದರೂ ಹಚ್ಚಲಿಕ್ಕೆ ಅಂದರೆ ನನಗೆ ಅದೇ ಹೇಳಿದ್ದಲ್ಲ, ನನಗೆ ಸ್ವಲ್ಪ ಸ್ಕಿನ್ ಇದು ಪ್ರಾಬ್ಲಮ್ ಉಂಟು. ನನಗೆ ಬೆವರೆಲ್ಲ ಜಾಸ್ತಿ ಬಂದರೆ ಮುಖದ್ದೆಲ್ಲ ಅದರಲ್ಲೆಲ್ಲ ಗುಳ್ಳೆಲ್ಲ ಬರ್ತದೆ. ಅದಕ್ಕೋಸ್ಕರ ನಾನು ಎಂತ ಸಹ ಹಾಕುದಿಲ್ಲ ಮುಖಕ್ಕೀಗ.
ಅದೆಂತಾದರೂ ಹಾಕಿದರೆ ನನಗೆ ಇಚ್ಚಿಂಗ್ ಥರ ಸ್ಟಾರ್ಟ್ ಆಗ್ತದೆ ಮುಖ. ಬೇರೆ ಎಲ್ಲಿ ಸಹ ಇಲ್ಲ, ಖಾಲಿ ಮುಖ ಮಾತ್ರ. ಅದೇ ನನಗೆ ಟೆನ್ಷನ್, ಅದಕ್ಕೆ ನಾನು ಎಂತ ಸಹ ಹಾಕುದಿಲ್ಲ. ನೀವು ಇದು ಎಲ್ಲ ರೆಮಿಡಿ ರೆಮಿಡಿ ಎಲ್ಲ ಮಾಡಿ ಮನೆಯಲ್ಲೇ, ಒಳ್ಳೇದು ರಿಸಲ್ಟ್ ಉಂಟು. ನಾನೀಗ ನಿಮ್ಮ ಎದುರಿಗೆ ಇದನ್ನು ತೆಗೆದೆಲ್ಲ ತೋರಿಸ್ತೇನೆ. ಇದೆಲ್ಲ ಫೇಸ್ ಪ್ಯಾಕ್ ಎಲ್ಲ ಹಾಕಿದ ಮೇಲೆ ಇದರ ರಿಸಲ್ಟ್ ಹೇಗೆ ಬಂತಂತ ತೋರಿಸ್ತೇನೆ. ನಾವು ಮನೆಯಲ್ಲೇ ಹಿಟ್ಟು ರೆಡಿ ಮಾಡಿದರೆ ಉಂಟಲ್ಲ, ಅಕ್ಕಿ ಹಿಟ್ಟನ್ನು ಮಿಕ್ಸಿಯಲ್ಲಿ ಪುಡಿ ಮಾಡಿದರೆ ಅದು ಇಷ್ಟು ಫೈನ್ ಪೇಸ್ಟ್ ಬರುವುದಿಲ್ಲ, ಸ್ವಲ್ಪ ಆದರೂ ತರಿ ತರಿ ಇರ್ತದೆ. ಅದಕ್ಕೆ ನಾವು ಉಂಟಲ್ಲ ಅಂಗಡಿಯದ್ದೇ, ಇಲ್ಲದ್ರೆ ನಾವು ಹಿಟ್ಟನ್ನು ಹಿಟ್ಟು ಮಾಡಿ ತಂದಿಡ್ಬೋದು, ಇದು ಮಿಲ್ಲಿಗೆಲ್ಲ ಕೊಟ್ಟು, ಅದಾದರೆ ಓಕೆ. ನಾವು ಮನೆಯಲ್ಲೇ ಮಾಡಿದ್ದ ಥರ ಇದು ಸಹ ಮಾತ್ರ ಒಳ್ಳೇದಿರ್ತದೆ. ಹೀಗೆ ಇದು ಇಷ್ಟು ಹಾಕಿ ಉಂಟಲ್ಲ ಟ್ವೆಂಟಿ ಮಿನಿಟ್ಸ್ ಬಿಡಬೇಕು, ಟ್ವೆಂಟಿ ಮಿನಿಟ್ಸ್ ಬಿಡಲೇಬೇಕು. ಇದು ಫುಲ್ಲು ಡ್ರೈ ಆದಮೇಲೆ ಮತ್ತೆ ಮಸಾಜ್ ಮಾಡಲಿಕ್ಕೆ ಉಂಟು. ಅದು ಹೇಗೆ ಮಸಾಜ್ ಮಾಡ್ತೇ ಮಾಡೋದಂತ ನಾನು ಹೇಳ್ತೇನೆ ನೋಡಿ. ಈಗ ಟ್ವೆಂಟಿ ಮಿನಿಟ್ಸ್ ಆಯಿತು, ಈಗ ಡ್ರೈ ಆಗಿದೆ. ಈಗ ಇದನ್ನು ಹೀಗೇನೆ ಮಸಾಜ್ ಮಾಡೋದಿಲ್ಲ, ಡ್ರೈ ಡ್ರೈ ಇರ್ತದಲ್ಲ ಅದನ್ನೇ ಮಸಾಜ್ ಮಾಡೋದಲ್ಲ. ಸ್ವಲ್ಪ ಉಂಟಲ್ಲ ನೀರನ್ನು ತಗೊಂಡು, ಇಲ್ಲಿ ನಾನಿಲ್ಲಿ ಹಾಲು ಸ್ವಲ್ಪ ಉಳಿದಿದೆ ಅದನ್ನೇ ತಗೊಳ್ತೇನೆ, ನೀವು ನೀರು ಸಹ ತಗೊಳ್ಬೋದು ಹಾಲಿರದಿದ್ದರೆ. ಹೀಗೆ ಕೈಗೆ ಉಂಟಲ್ಲ ಹಾಕಿ ಸ್ವಲ್ಪ ಫಿಂಗರ್ಸ್ನಲ್ಲಿ ಹೀಗೆ ಸರ್ಕ್ಯುಲರ್ ಮೋಷನ್ನಲ್ಲಿ ಹೀಗೆ ಮಸಾಜ್ ಮಾಡೋದು. ಫುಲ್ಲು ಡ್ರೈ ಇದ್ದ ಸ್ಕಿನ್ನನ್ನೇ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ನೀರನ್ನು ಅದ್ದಿ ಹೀಗೆ ಕೈಯಲ್ಲಿ ಅದ್ದಿ ಮತ್ತೆ ಮಾಡಿ ಹೀಗೆ. ಬೇಗ ಡ್ರೈ ಆಗ್ತದೆ ಕೈ, ಹಾಕ್ತಾ ಇರಿ ನೀರನ್ನು. ಒಂದು ಫೈವ್ ಮಿನಿಟ್ಸ್ ಮಸಾಜ್ ಕೊಡುವ, ಸ್ಲೋ ಮೋಷನಲ್ಲಿ ಕೊಡಿ. ನಾನು ಕೈಗೆ ಫುಲ್ ಅಪ್ಲೈ ಮಾಡಿದ್ದೇನೆ, ನನ್ನ ಕೈ ಸಹ ಫುಲ್ಲು ಟ್ಯಾನ್ ಆಗಿತ್ತಲ್ಲ ಅದಕ್ಕೆ.
C B Q C B Q P S ಹಾಂ P S double three seven four A.
ನೋಡಿ, ಈಗೆಲ್ಲ ಮಸಾಜ್ ಮಾಡಿ ಆಯಿತು. ಒಳ್ಳೆಯದು ಮಾಡಿ ಖಾಲಿ ಫಿಂಗರಲ್ಲೇ ಸಾಫ್ಟಾಗಿ ಮಸಾಜ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಮಸಾಜ್ ಮಾಡಬೇಕು. ಈಗೆಲ್ಲ ಮಸಾಜ್ ಮಾಡಿ ಆಯಿತು. ನಾನು ಈಗ ನಾನು ಫೇಸ್ ವಾಶ್ ಮಾಡಿ ಬರ್ತೇನೆ. ನೋಡಿ ಆವಾಗ ಹೇಗೆ ಗ್ಲೋ ಬರ್ತದೆ ಅಂತ ನೋಡಿ. ನೋಡಿ ಮುಖ ಎಷ್ಟು ಗ್ಲೋ ಆಗಿ ಬಂದಿದೆ ನೋಡಿ, ಅಷ್ಟು ಶೈನಿಂಗ್ ಥರ ಆಗ್ತಾ ಉಂಟು. ತುಂಬ ಸಾಫ್ಟ್ ಶೈನಿಂಗ್ ಇನ್ಸ್ಟೆಂಟ್ ಗ್ಲೋ ಅಂದರೆ ಇದೇನೆ. ನೋಡಿ ಎಷ್ಟು ಒಳ್ಳೆಯದಾಗಿ ಬಂದಿದೆ. ನನಗೇನೆ ಪರ್ಸ್ನಲಿ ನನಗೇನೆ ಇಷ್ಟ ಆಯಿತು ಈ ಫೇಸ್ ಪ್ಯಾಕ್. ನೀವು ಸಹ ಹೀಗೇನೆ ಮನೆಯಲ್ಲೇ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು subscribe ಮಾಡಿ ವಿಡಿಯೋ ನೋಡಿ. Thank you for watching. ಇದಕ್ಕೆ ನಾನು ಎಂತೆಲ್ಲ ಹಾಕಿದ್ದೇನೆ ಅಂತ ಇನ್ನೊಮ್ಮೆ ಹೇಳ್ತೇನೆ. ಅಕ್ಕಿ ಹಿಟ್ಟು ಒಂದು ಸ್ಪೂನು, ಮಿಲ್ಕ್ ಒಂದು ಸ್ಪೂನು, ಇದು ಹನಿ. ಮೂರೇ ಇಂಗ್ರೀಡಿಯೆಂಟ್ಸ್, ನಮ್ಮ ಮನೆಯಲ್ಲೇ ಇರುವ ಇಂಗ್ರೀಡಿಯೆಂಟ್ಸಲ್ಲೇ ಮಾಡಿ ನೀವು. ಹನಿ ಮಾತ್ರ ಪ್ಯೂರ್ ತಗೊಳ್ಳಿ, ಯಾವುದಾದ್ರೂ ಒಳ್ಳೆ ಬ್ರ್ಯಾಂಡ್ ಇದ್ದು ತಗೊಳ್ಳಿ ನೀವು ಮನೆ ಮನೆಯಲ್ಲಿರದಿದ್ದರೆ. ಮತ್ತೆಂತ ಗೊತ್ತುಂಟಾ, ನಮ್ಮದು ಡ್ರೈ ಸ್ಕಿನ್ ಆದರೆ ನಾವು ಮೊಸರು ಹಾಕಿ ಮಿಕ್ಸ್ ಮಾಡುವ, ಹಾಲು ಬೇಡ, ಮೊಸರು ಹಾಕಿ ಮಿಕ್ಸ್ ಮಾಡಿ. ಆಯಿಲಿ ಸ್ಕಿನ್ ಮತ್ತು ಕಾಂಬಿನೇಷನ್ ಸ್ಕಿನ್ ಇದ್ದರೆ ಹ ಮಿಲ್ಕ್ ಮಾಡಿ, ಮಿಲ್ಕ್ ಹಾಕಿ ಮಿಕ್ಸ್ ಮಾಡಿ. ಇಷ್ಟೇ. Okay, bye.